ಬಾಗಲಕೋಟೆ ಜಿಲ್ಲೆ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಹುನಗುಂದ ವತಿಯಿಂದ ದಿನಾಂಕ ಆಗಸ್ಟ್ 8, 2024 ರಂದು ಅಪರಾಹ್ನ 12 ಗಂಟೆಗೆ 2023ರಿಂದ 24ನೇ ಸಾಲಿನ ಬಿಎ, ಬಿಕಾಂ, ಬಿಎಸ್ಸಿ ಮತ್ತು ಬಿಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಮತ್ತು ಐಕ್ಯೂಎಸಿ, ಕ್ರೀಡಾ, ಸಾಂಸ್ಕೃತಿಕ, NCC, NSS, Red Cross, Rovers ಮತ್ತು ರೇಂಜರ್ಸ್ ಹಾಗೂ ಇತರೆ ಚಟುವಟಿಕೆಗಳ ಸಮಾರೋಪ ಸಮಾರಂಭವು ಕಾಲೇಜಿನ ಸಭಾಂಗಣದಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಸುರೇಶ್ ಎಚ್ ಉಪಸ್ಥಿತಿಯಲ್ಲಿ ಜರುಗಿತು. ವೇದಿಕೆ ಕಾರ್ಯಕ್ರಮ ಪೂರ್ವದಲ್ಲಿ ಶಾಸಕ ಕಾಶಪ್ಪನವರಿಗೆ ಹುನಗುಂದ ಪಟ್ಟಣದ ಸಂತ ಶ್ರೀಕನಕದಾಸರ ವೃತ್ತದಿಂದ ಎತ್ತಿನ ಬಂಡಿಯಲ್ಲಿ ಡೊಳ್ಳು ವಾದ್ಯ ಮೇಳ, ಡಿಜೆ ವಾದ್ಯಕ್ಕೆ ವಿದ್ಯಾರ್ಥಿಗಳು ಹೆಜ್ಜೆ ಹಾಕುತ್ತಾ ಹಾಗೂ ಪಟಾಕಿ ಮತ್ತು ಹೊಗೆಸಿಡಿತಲೆಗಳ ಸಂಭ್ರಮದ ಮೆರವಣಿಗೆಯೊಂದಿಗೆ ಕಾಲೇಜಿಗೆ ಅದ್ದೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ನಂತರ ಜರುಗಿದ ಕಾರ್ಯಕ್ರಮದಲ್ಲಿ ಕಾಲೇಜಿನ ಕ್ರೀಡಾ ಘಟಕದ ಸಂಚಾಲಕರಾದ ಬಿವಾಯಾಲೂರರು ವಾರ್ಷಿಕ ವರದಿ ವಾಚಿಸುತ್ತಾ 2007ರಲ್ಲಿ 30 ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡ ಕಾಲೇಜು ಈವರೆಗೆ ಸಾಧನೆಗೈದಿತಿಹಾಸವನ್ನು ಬಿಚ್ಚಿಟ್ಟರು. ನಂತರ ಶಾಸಕ ಕಾಶಪ್ಪನವರರು ತಮ್ಮಾಧ್ಯಕ್ಷೀಯ ಪರಮಾತುಗಳನ್ನಾಡಿ, ನಾವುಗಳೆಲ್ಲ ರೈತರ ಮಕ್ಕಳು, ಈಗ ಸರ್ಕಾರಗಳಿಂದ ಸಿಗುವ ಸೌಲಭ್ಯ ಸಹಕಾರ ಪಡೆದು ಪಠ್ಯ ಪಠ್ಯೇತರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸೇರಿ ಇತರೆ ಕಲಿಕಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿರೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ನಂತರ ಈ ವಿದ್ಯಾಸಂಸ್ಥೆಯಲ್ಲಿ ಪದವಿ ಪಡೆದು ಭವಿಷ್ಯದ ಜೀವನ ರೂಪಿಸಿಕೊಳ್ಳಲು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ತೆರಳುತ್ತಿರುವ ನಿಮ್ಮಿಂದ ಕಲಿತ ಸಂಸ್ಥೆಯ ಗೌರವ ಘನತೆ ಹೆಚ್ಚಿಸುವಂತಾಗಲಿ ಎಂದು ಶುಭ ಕೋರಿದರು. ನಂತರ ನಮ್ಮ ದೇಶವು ತತ್ವ, ಸಿದ್ಧಾಂತ, ಸಂಸ್ಕಾರಗಳನ್ನು ಒಪ್ಪಿ ಅಪ್ಪಿಕೊಂಡು ಸಾಗುತ್ತಿದೆ. ಆ ದೆಸೆಯಲ್ಲಿ ನೀವು ಸಹ ಆ ಸಂಸ್ಕಾರಗಳನ್ನು ಅಳವಡಿಸಿಕೊಂಡು ದೇಶದ ಹೆಮ್ಮೆಯ ಸತ್ಪ್ರಜೆಗಳಾಗಿ ಸದೃಢ ದೇಶವನ್ನು ಕಟ್ಟಲು ಮುಂದಾಗಬೇಕೆಂದು ತಮ್ಮಾಭಿಲಾಷೆ ವ್ಯಕ್ತಪಡಿಸುತ್ತಾ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ನಂತರ ಕಾಲೇಜಿನ ಅವಶ್ಯ ಮೂಲ ಸೌಕರ್ಯಗಳನ್ನು ಸರ್ಕಾರದಿಂದ ಅನುದಾನ ತಂದು ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸಾಧಕ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮತ್ತು ಬಿಎ ಅಂತಿಮ ಸಮಾಜಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳಿಂದು ನೀಡಿದ ಡಯಾಸನ್ನು ಶಾಸಕರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಎಲ್ಜಿಗಲ್ಗಲಿ ನಿಜೇಶಕುಮಾರರು ವೇದಿಕೆ ಹಂಚಿಕೊಂಡರೆ, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ವಿಜಯ ಮಹಾಂತೇಶ ಗದ್ದನಕೇರಿ, ಸದಸ್ಯರಾದ ಎಸ್ಟಿಎಂಇ ದೇವುಡಂಬಳ, ಶ್ರೀಮತಿ ಸಾವಿತ್ರಿ ತಪೇಲಿ, ಬಿವಾಯ್ ಕೊಡಗಾನೂರ, ರಾಣಿಯಂ ತೋಪಲಕಟ್ಟಿ, ಹನುಮಂತ ನಡುವಿನಮನಿ ಸೇರಿದಂತೆ ಇತರರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಇತರೆ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. Lokanayaka news bureau report, Hungund.
ಮಾನ್ಯ ಗಣಪತಿ ಸಾಹೇಬರ ಎಲ್ಲ ವಿದ್ಯಾರ್ಥಿಗಳಿಗೆ ಜೋರಾದ ಚಪ್ಪಾಳೆಯನ್ನು ಹಾಕಬೇಕಂತ
ಸ್ವೀಕಾರ ಮಾಡಲಿದ್ದಾರೆ. ಜೋರಾದ ಚಪ್ಪಾಳೆ. ಕಿರುಕಾಣಿಕೆಯನ್ನು ನೀಡಿದಂತಹ ಸಮಾಜಶಾಸ್ತ್ರ ವಿಭಾಗದ ಧನ್ಯವಾದಗಳು.
ಹಾಗೂ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಸಾಂಸ್ಕೃತಿಕ ಘಟಕದ ಸಂಚಾಲಕರಾದ ಶ್ರೀಮತಿ ದಾನಮ್ಮ ಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿದ್ಯಾರ್ಥಿಗಳು ಮತ್ತು ಭ್ರಷ್ಟಾಚಾರ ಜಾಗೃತಿ ಕುರಿತಾಗಿ ಭಾಷಣ ಮಾಡಿದರು. ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಮಾನ್ಯ ಪ್ರಾಂಶುಪಾಲ್ ಸರ್ ಅವರು ವಹಿಸಿಕೊಂಡಿದ್ದರು. ದಿನಾಂಕ 28-10-2023ರಂದು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಮಹಾವಿದ್ಯಾಲಯದಲ್ಲಿ ಬಹಳ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ದಿನಾಂಕ 26-1-2023 ಸಂವಿಧಾನ ದಿನವನ್ನ ಮಹಾವಿದ್ಯಾಲಯದ ಪ್ರಾಂಶುಪಾಲರ ಅಧ್ಯಕ್ಷತೆಯಲ್ಲಿ ಬಹಳ ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದೆವು. 1-12-2023ರಂದು ವಿಶ್ವ ಏಡ್ಸ್ ದಿನಾಚರಣೆಯನ್ನ ತಾಲೂಕಾ ಆರೋಗ್ಯ ಕೇಂದ್ರದ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಮಹಾವಿದ್ಯಾಲಯದ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದೆವು. ದಿನಾಂಕ 20-12-2023ರಂದು ಮಾದಕ ವಸ್ತು ಮತ್ತು ದುಷ್ಪರಿಣಾಮಗಳ ಬಗ್ಗೆ ಈ ಒಂದು ಕಾರ್ಯಕ್ರಮವನ್ನು IQAC ಈ ಒಂದು ಕಾರ್ಯಕ್ರಮ ಮಹಾವಿದ್ಯಾಲಯದಲ್ಲಿ.
ಫೈನಲ್ ಇಯರ್ ವಿಕಾಸ್ ಕಾರ್ಬಾರಿ ಎಂಬ ವಿದ್ಯಾರ್ಥಿಗೆ ರೈತ ಆತ್ಮಹತ್ಯೆಯಾದ ಮಗ ಅವನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಹಾಯಧನವನ್ನು ಮಾನ್ಯ ಶಾಸಕರು ನೀಡಬೇಕೆಂದು ತಮ್ಮಲ್ಲಿ ಕೋರಿಕೆ.
ಈ ಜೀವನಗಳು ಮುಂದೆ ಸಿಗೋದಿಲ್ಲ, ಮುಂದೆ ನೀವು ಸಿಗೋದಿಲ್ಲ. ಇಲ್ಲೆಲ್ಲ ಕೂತಿದ್ವಿ, ನಾವು ಅದೇ ಚಿಂತೆ ಮಾಡ್ತಾ ಇದ್ವಿ. ನಮಗೆ ನಿಮ್ಮ ತರ ಇವತ್ತು ಭಾಗವಹಿಸಿ ನಾವು ಚಟುವಟಿಕೆ, ಕ್ರೀಡೆ, ಸಂಸ್ಕೃತಿಗಳಲ್ಲಿ ನಾವು ಭಾಗವಹಿಸ್ಬೇಕಂದ್ರೆ ನಮಗೆ ಕಡಿಮೆ ಅವಕಾಶ ಐತಿ. ಯಾಕಂದ್ರೆ ನಿಮಗೆ ಸಿಕ್ಕಂತ ಅವಕಾಶ, ಯಾಕಂದ್ರೆ ನಾವು ನೋಡಿ ಇಲ್ಲಿ ಬಂದು ಕೂತೀವಿ. ಆದ್ರೆ ಇಷ್ಟೊಂದು ಅವಕಾಶಗಳಿರಲಿಲ್ಲ ನಮ್ಮ ಕಾಲದಲ್ಲಿ. ಯಾಕಂದ್ರೆ ಇಷ್ಟೊಂದು ಸರ್ಕಾರ ಇವತ್ತು ಸರ್ಕಾರ ಆಗಲಿ ಸರ್ಕಾರ ಯಾರು ಮಾಡ್ತಾ ಇರಲಿಲ್ಲ. ನಾವು ಡಿಗ್ರಿ ಓದುವಂತ ಸಂದರ್ಭದಲ್ಲಿ ಇಂತಹ ಸಾಂಸ್ಕೃತಿಕ ಪಠ್ಯೇತರ ಚಟುವಟಿಕೆ, ಕ್ರೀಡಾ ಚಟುವಟಿಕೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ತಾವು ಎಲ್ಲ ರೀತಿ ಇವತ್ತು ಈ ದೇಶದ ಸಿದ್ಧಾಂತವನ್ನ, ಈ ದೇಶದ ತತ್ವವನ್ನ ಒಪ್ಪಿಕೊಂಡು ನಡೆಯುವಂತ ದೇಶ ನಮ್ಮದು ಭಾರತ ದೇಶ. ಯಾಕಂದ್ರೆ ಬಹಳ ವಿಶೇಷವಾದ ದೇಶ, ಸಂಸ್ಕಾರ ಒಂದು ಇರುವಂತ ದೇಶ ಅದು ನಮ್ಮ ಭಾರತ ದೇಶ. ಆ ಸಂಸ್ಕಾರದೊಂದಿಗೆ ನೀವು ನಡೆದು ಈ ದೇಶದ ಹೆಮ್ಮೆಯ ಪ್ರಜೆಗಳಾಗಿ, ಈ ದೇಶವನ್ನ ಮುನ್ನಡೆಸುವಂತ ಇವತ್ತು ಪ್ರಜೆಗಳಾಗಿ ತಾವು ಹೊರಹೊಮ್ಮಬೇಕು ಅನ್ನೋದನ್ನ ನನ್ನ ಒಂದು ಆಸೆ, ಅಭಿಲಾಷೆ ಆಗಿದೆ. ಅದಕ್ಕೆ ಏನು ರಾಷ್ಟ್ರ ಯೋಜನೆಯಲ್ಲಿ ಇರುವಂತಹ ನಮ್ಮ ಅನೇಕ ವಿದ್ಯಾರ್ಥಿಗಳಿಗೆ ಮತ್ತು ತಮಗೆ ಏನು ಅನುಕೂಲಗಳಾಗಬೇಕು, ಈಗಾಗಲೇ ಸರ್ಕಾರ ತಮಗೆ ಅನುಮತಿ ಕೊಟ್ಟಿದೆ. ಅದರ ಅನುದಾನವನ್ನ ಜೊತೆಗೆ ಕೊಡುವಂತ ಕೆಲಸ ಖಂಡಿತವಾಗಿ ನಾವು ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಲ ಇಚ್ಛೆ ಪಡ್ತೇನೆ. ವಿದ್ಯಾರ್ಥಿಗಳು ಒಂದು ಶಿಸ್ತು ಬಂದು NCC ವಿದ್ಯಾರ್ಥಿಗಳಿಗೆ NSS ಅಂದ್ರೆ ನಾನು ಮೊನ್ನೆ ಅವರಿಗೆ ಬಗ್ಗೆ ಏನು ಅನುಕೂಲಗಳಾಗಬೇಕಾಗಿದೆ, ಖಂಡಿತವಾಗಿ ಆ ಸರ್ಕಾರದಿಂದ ಅನುಮತಿಯನ್ನು ಕೊಡಿಸುವಂಥದ್ದು, ಅನುದಾನವನ್ನು ಈಡೇರಿಸುವಂಥದ್ದು ಖಂಡಿತವಾಗಿ ನೆರವೇರಿಸ್ತೀವಿ ಅನ್ನೋ ಒಂದು ಮಾತನ್ನ ಈ ಸಲ ಹೇಳಿ, ಯಾರು IAS ಅಧಿಕಾರಿ ಅಥವಾ ಬಹಳಷ್ಟು ಶ್ರೀಮಂತರ ಮಕ್ಕಳಲ್ಲ, ನಾವೆಲ್ಲ ರೈತರ ಮಕ್ಕಳು. ರೈತರ ಸಂಖ್ಯೆ ಏನು? ಒಬ್ಬ ನೇಗಿಲ ಹೊತ್ತ ರೈತ ಮತ್ತು ಇನ್ನೊಂದು ನಮ್ಮ ಎತ್ತಿನ ಚಕ್ರಿ ಬಂಡಿ. ಇವತ್ತೇನು ನನಗೆ ಸಂತೋಷ ಕೊಡ್ತಂದ್ರೆ, ನೀವೇನು ಎತ್ತಿನ ಬಂಡಿಯಲ್ಲಿ ನನ್ನ ಮೆರವಣಿಗೆ ಮಾಡಿಸಿದ್ರಲ್ಲ, ನಿಮಗೆಲ್ಲರಿಗೂ ವಿಶೇಷವಾದ ಧನ್ಯವಾದಗಳನ್ನ ಅಭಿನಂದನೆ ಸಲ್ಲಿಸ್ತೀನಿ. ಕಾರ್ಯ ಇವತ್ತು ಒಳ್ಳೆಯ ಕಾರ್ಯ. ಒಂದು ಕಡೆ ನಾನು ಹೇಳಿದ್ನಲ್ಲ, ನಿಮಗೆ ಕೆಲವಷ್ಟು ಜನ ವಿದ್ಯಾರ್ಥಿಗಳಿಗೆ ಇಲ್ಲಿ ಹೊಸದಾಗಿ ಏನು ಇವತ್ತು ಆಗಮಿಸಿರುವಂತಹ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಇವತ್ತು ತಾವು ಬೀಳ್ಕೊಡುವಂತಹ ಇಲ್ಲಿಂದ ಏನು ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೇರೆ ಇವತ್ತು ವ್ಯಾಸಂಗಕ್ಕಾಗಿ ಹೊರಗೆ ಹೋಗ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ನೋವಿನ ಸಂಗತಿ ಕೂಡ ಇದೆ. ಆದರೂ ಕೂಡ ಅವೆಲ್ಲವನ್ನ ಮನದಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಇವತ್ತು ತಾವೆಲ್ಲ ಇವತ್ತು ಇದನ್ನ ರಚಿಸಿ ಇವತ್ತು ಯಶಸ್ವಿಯಾಗಿ ಮಾಡ್ತಾ ಇದ್ದೀರಲ್ಲ, ತಮಗೆ ಶುಭವಾಗಲಿ. ಆ ಭಗವಂತ ತಮಗೆ ತಾವು ನಿರ್ಣಯವನ್ನು ತೆಗೆದುಕೊಳ್ಳು, ಮಹತ್ವವಾದ ನಿರ್ಣಯ. ಜೀವನ ಅಂದ್ರೆ ಹಾಗೆ ವಿದ್ಯಾರ್ಥಿ ಜೀವನದಲ್ಲಿ ಕೂಡ ಇವತ್ತು ಬಹಳಷ್ಟು ಮಹತ್ವವಾದ ದಿನ. ಯಾಕಂದ್ರೆ ಇಲ್ಲಿ ತಾವು ವಿದ್ಯಾಭ್ಯಾಸವನ್ನು ಪಡೆದು ಇವತ್ತು ಈ ಒಂದು ಸಂಸ್ಥೆಗೆ ಗೌರವವನ್ನು ತಂದು, ಘನತೆಯನ್ನು ತಂದು, ಇವತ್ತು ತಾವು ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕಾಗಲಿ ಇವತ್ತು ಇಲ್ಲಿ ಒಂದು ಪದವಿಯನ್ನ ಪಡೆದ ಮೂಲಕ ತಾವು ಮುಂದೆ ತಾವು ಜೀವನವನ್ನ ರೂಪಿಸೋದಕ್ಕೆ ಏನು ತಾವು ಹೆಜ್ಜೆಯನ್ನು ಇಡ್ತಾ ಇದ್ದೀರಿ, ಅವರಿಗೆಲ್ಲರಿಗೂ ನಾನು ಮೊಟ್ಟ ಮೊದಲೆಂದು ತಮಗೆ ಶುಭಾಶಯಗಳನ್ನ ಈ ಒಂದು ಸಮಿತಿಯ ಪರವಾಗಿ ನಾನು ಅಭಿನಂದನೆಯನ್ನು ಕೂಡ ನಿಮಗೆ ನಾನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಅದು ಏನ್ ಮಾಡಬೇಕು ಅನ್ನೋದು, ಏನು ಎತ್ತಾಗ ಹೋಗ್ಬೇಕು, ವಿದ್ಯಾಭ್ಯಾಸವನ್ನು ಮಾಡಬೇಕು, ಉದ್ಯೋಗವನ್ನು ಮಾಡಬೇಕು, ಅಥವಾ ಮನೆಯ ನಮ್ಮ ಪಾಲಕರ ಒಂದು ಸಲಹೆ ಮೇರೆಗೆ ನಾವು ಯಾವ ರೀತಿ ಹೆಜ್ಜೆಯನ್ನು ಇಡಬೇಕು ಅನ್ನೋದು ಒಂದು ಮಹತ್ವವಾದ ಒಂದು ನಿರ್ಣಯವನ್ನು ತೆಗೆದುಕೊಳ್ಳುವಂತ ದಿನಗಳು ತಮ್ಮ ಮುಂದಿದೆ. ಬಹುತೇಕ ಇಲ್ಲಿ ಬಹಳ ಸಂತೋಷದ ವಿಷಯ ಏನಂದ್ರೆ, ಇವತ್ತು ನಾವು ಅನೇಕ ಪಠ್ಯೇತರ ಚಟುವಟಿಕೆಯಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ, ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸಿ ಸುಮಾರು 1700ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವಂತ ನಮ್ಮ ಹುನಗುಂದದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಇಡೀ ಜಿಲ್ಲೆಯಲ್ಲೇ ಒಂದು ಮಾದರಿ ಇವತ್ತು ಪ್ರಥಮ ದರ್ಜೆ ಕಾಲೇಜಾಗಿ ಇವತ್ತು ನೀಡಲಿದ್ದಕ್ಕೆ ನನ್ನ ಹೆಮ್ಮೆಯನ್ನ, ಸಂತೋಷವನ್ನು ವ್ಯಕ್ತಪಡಿಸ್ತೇನೆ. ಒಂದು ನಿಷ್ಠೆ, ಈ ಮನೋಭಾವನೆಯನ್ನು ಉಳಿಸಿಕೊಂಡು ತಾವು ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಹೊರ ಹೊಮ್ಮಬೇಕು ಅನ್ನೋದನ್ನ ನಾನು ತಮಗೆ ಹಾರೈಸಿ, ಯಾಕಂದ್ರೆ ನಾನು
ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಧನ್ಯವಾದಗಳು. ಮುಂದಿನ ಕಾರ್ಯಕ್ರಮ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ ದೈಹಿಕ ನಿರ್ದೇಶಕರಾಗಿರ್ತಾ ಇರುವಂತಹ BY.